ಇದು ಹಾ ಹಾ ಇಪ್ಪತ್ತೈದು.
ಅಲ್ಲಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಹೋಗಿಲ್ಲ, ಇಪ್ಪತ್ನಾಲ್ಕು ಹೋಗೈತೆ ಅಂತ ನಾವೇನ್ ಅಳಾಕತ್ತೀವನ?
ಹಾ ಕರೆ ಹೇಳ್ರಿ, ನಿಮ್ ಮಾಡಿ ಮಾಡ್ಕೊಂಡ್ ಹೇಳ್ರಿ, ನೆಪ್ ಮಾಡ್ಕೋತಿರಲ್ಲ.
ಏಯ್, ಇಪ್ಪತ್ನಾಲ್ಕು ಹೋತನ್ನೋ ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡಿದಾರ ನಾವು.
ಅಂದ್ರ ನಿಮ್
ಏನ ಹಳೆ ಹುಡುಗಿ ಹೋಗ್ಯಾಳ ಅಂತ ಅಕ್ಕಿ ನೆನಪಾಗಿರ್ತೀವಿ.
ನನಗೇನ್ ತಿಳಿತ್ ಗೊತ್ತಾ, ನಿಮ್ ಹಾಟ್ ಚೈನಾ ಬಜಾರ್ ಅಂದಂಗ ಆತು.
ಹಾ ಹಾ, ನಮ್ದು ಚೈನಾ ಬಜಾರ, ನಿಂದು ಬಿಗ್ ಬಜಾರ.
ನಮ್ದೇನ್ ಬಿಗ್ ಬಜಾರ್ ಅಲ್ಲ. ಹಾ ಏನ್ ಹೇಳಿ ನೋಡೋಣ.
ವ್ಯತ್ಯಾಸ ಏನು ಗೊತ್ತ ಲಕ್ಷ್ಮಿ? ಗಂಡು ಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ, ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ.
ಹೌದು. ಹಾ ಹೌದು.
ರೊಕ್ಕ ಇದ್ದವ ಆಟ ಅಲ್ಲ, ರೊಕ್ಕ ಇರ್ಲಾರ್ದವ ಬಂದ್ರು ಕೊಟ್ಟು ಕಳ್ಸುವಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತೆ. ನಿಮ್ಮದು ಬಿಗ್ ಬಜಾರ್ ಎದಕ್ಕಂತೀವಿ ಗೊತ್ತನ?
ಆಬಾ ಎದಕ್ಕ
ಬರೇ ರೊಕ್ಕ ಇದ್ದವ ಆಟ ಒಳಗ್ ಹೋಗಿ ಹೊರಗ್ ಬರ್ತಾನೆ ಇಲ್ಲಿ.
ನಾ ಹಂಗ ಆಗ್ತಿಲ್ಲ ಹೇಳಿಲ್ಲ. ಎಷ್ಟು ಹುಡುಗಿಯರ್ ಮನ್ಸೊಳಗ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತೀನಿ ನಾ ಕ್ವಶನ್. ಇದು ಹೇಳ ನನಗ.
ಎಷ್ಟ್ ಮಂದಿ ಅವಿ ಹನುಮಪ್ಪಗನ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು, ಆ ಆಂಜನೇಯಗ ಬೆಳಗು ದೀಪನ ಬೇರೆ.
ಹಾ, ಎಷ್ಟು ಹುಡುಗಿಯರ್ ಹೋಗಿರ್ತಾರ ನಿಮ್ ಮನ್ಸೊಳಗ? ಹಾ ಹಾ
ಊರು ತುಂಬಾ ಸಾವಿರಾರು ಹುಡುಗಿಯರು ಇರ್ಬೋದು, ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹಾ ಸಾಧ್ಯನೇ ಇಲ್ಲ ಅದು.
ನಮ್ಮಂತ ನಿಯತಿ ಇನ್ನೊಬ್ರು ಯಾರು ಇಲ್ಲ. ಹೆಂಗಂತ ಕೇಳ, ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹೆಂಗ? ಹೌದು.
ಇದ ಮೂಡಲಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಗ ಹತ್ತು ವರ್ಷ ಬಿಟ್ಟು ಹೊಳಿ ಬಾನಿ.
ಹಾ ಹಾ
ನೀ ಆಚೆ ಕಡೆ ನಿಂದಿರ್ತೀನಿ, ನಾ ಈಚೆ ಕಡೆ ನಿಂದಿರ್ತೀನಿ.
ಹಾ
ಆಕಿಗೂ ನಾಲ್ಕು ಮಕ್ಳು, ನನಗೂ ನಾಲ್ಕು ಮಕ್ಳಾಗಿರ್ತಾವು.
ಹಾ
ಆದ್ರೂ ನಾವು ನೀ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಅಯ್ಯೋ ದೇವ್ರ, ನಾ ನಮ್ ಗಂಡ ಅಲ್ಲಿ ನಮ್ ನಮ್ಮ ನಮ್ಮ ಹುಡುಗ ನಮ್ ಗಂಡ ನಮ್ ಹುಡುಗ ನನ್ ಇಲ್ಲ ಇಲ್ಲಿ ಕೇಳ, ನಮ್ ಹುಡುಗ ನನ್ ನೆನ್ಸ್ಕೊಂಡ ನಾ ಹಂಗೆ ಕೂತಿರ್ತಾನೇನೋ, ಹಂಗ ಮಾಡಿರ್ತಾನೇನೋ, ನಮ್ ನೆನ್ಸ್ಕೊಳಕತ್ತಿರ್ಬೇಕೇನೋ ಅಂತ ನಾವ್ ಅನ್ಕೊಂಡ್ ಕೂತಿರ್ತೀವಿ.
ಗಂಡ ಯಾವ ನಿನ್ ಗಂಡ ಅಂದ, ಏನು ಮಂದಿ ಗಂಡ ಅಂದ? ಅಪ್ಪಿ ಅಪ್ಪಿ,
ಅದು ತಪ್ಪು ಕಲ್ಪನೆ, ತಪ್ಪು ತಪ್ಪು ಅದು ನಾವ್ ತಿಳ್ಕೊಂಡಿದ್ದು.
ಹೊಸ ನೀರ್ ಹಿಂದ್ ಬರುತ್ತಂದ್ರ ಹಳೆ ನೀರ್ ಮುಂದ್ ಹೋಗಬೇಕದ ಹೊಳೆಯಾಗ. ಹಂಗ ಜೀವನದಾಗ ನಿಮ್ಮ ನಂಬಿಕೊಂಡು ನಾವು ಕುಂತ್ರ ನಮ್ಮನ್ನ ಯಾರು ಹೊಳ್ಳಿ ನೋಡುದಿಲ್ಲ ಈಗ. ಅದು ಹೋತದ ಹಿಂದಕ್ಕ.
ಅದೇ ನಾವು ನಾವು ನಮ್ ಹುಡುಗ ಯಾವಾಗ ನೋಡ್ಲಿ, ಯಾವಾಗ
ಬಿಟ್ಟು ಹೋದಾಕಿನ ನಿಮ್ಮವನ ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟು ಮೆರೆದು ತೋರಿಸಬಾರದು.
ತಡಕುರಿ ತಡಕುರಿ, ನಾವು ತಂದೆ ತಾಯಿ ಕೊಡೋ ಬೆಲೆ ಅದು. ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಕೊಡಂಗಿಲ್ಲ.
ಬೇಕಾದಾಗ ಮಾ ಕಲಾಸ್ ಮುಗಿತಿಲ್ಲ. ಬಂದ್ ನೋಡ, ಹ್ಮ್ ಹ್ಯಾಗದ ನೋಡ, ಮೂಡಲಗಿ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ
ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ.
ಅಣ್ಣ ಸರ್.
ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ, ಬಿಟ್ಟು ಹೋದಕ್ಕೆ ಹದಿನೈದು ವರ್ಷದ ಇಂಥ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತು ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರು ಹೋಗಂತಿರ್ತಾವ. ಏನಂದ್ರ, ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲೆ.
ಇವ್ರ ಸಂಬಂಧ ಸರ ಮನಿಗೆ ಮಗ ಆಗೋದಿಲ್ಲ, ಊರಿಗೆ ಉಪಕಾರಿ ಆಗೋದಿಲ್ಲ.
ಹಾ
ನಾವು ಇವತ್ತಾಗ್ಯದ್ರೆ ಇನ್ನು ಎಂಟು ದಿನಕ್ಕೆ ತಡಿ ಮಾರಿ ಹೊಡೆದಂಗ ಹೇಳ್ತೀನಿ ಹಾಡನ್ಯಾಗ.
ಹೌದೌದು, ಹೊಟ್ಟೆ ಹಾಕೋಣ ಬೇಡ. ಮೊನ್ನೆ ಆಕಿನ ಗಂಡ ಹೊಡೆದಾರ ಒಂದು ಕಣ್ಣು ಕಳೆದ.
ಮನೆಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ, ಮನೆಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ, ನಿನ್ನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ್ನ ನೆನಸಿ ದಿನ ನಿತ್ಯ ಕುಡಿಯುದಾತಲ್ಲ. ಇನ್ನೊಂದು ವಾರದಾಗ ಕೊಡ್ತೀನಿ ಹೊಳ್ಳಿ ಕೇಳಿ ಅಂತ.
ಏನ್ ಗೊತ್ತನ, ನಾವೊಂದು ಹುಡುಗರಿಗೋಸ್ಕರ ಒಂದ ಕವನ ಬರ್ತೀನ್ರಿ,
ಬ್ಯಾಡ.
ನಾನು ಒಂದು ಬರ್ತೀನ್ರಿ.
ಹಾ ಹೇಳ ಹೇಳ ಕೇಳ್ರಪ್ಪ.
ಅದು ಏನಂತ ಕೇಳ್ರಿ, ನೀವು ಜನರು ಚಪ್ಪಾಳೆ ಹೊಡಿಬೇಕು.
ಏನ ಚಪ್ಪಾಳಿ ಹೊಡಿಬೇಕ?
ಹಾ ಹಾ ಇಲ್ಲ, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಅಂತ ಕೇಳ್ತೀನಿ.
ಒತ್ತಕ್ಷರ ಕರೆಕ್ಟ್ ಅನ್ನೋ ನೀನು.
ಆ ಚಪ್ಪಾಳೆ ಹೊಡ್ರಿ ಎಲ್ರು. ಹಾ ಹೇಳ,
ಮೊದಲ ತಂಡ ಎತ್ತಿ ಕುಂತಾವ್, ಎದ್ದು ಬಂದು ಇಂದವ್.
ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಕವನ ಬರ್ಕೊಂಡು ಬಂದೀನಿ.
ಎಲ್ಲಿ ಅಲ್ಲಿ ಪಲಾವ್ ತಿನ್ನುವ ಬರ್ದೇನ?
ಇಲ್ಲಿ ಕೇಳ ಹೇಳೋದು. ಹಾ ಹೇಳ್ತೀನಿ.
ಹಾ ಹೇಳ. ನಾಲ್ಕು ಸತಿ ಐತಿ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಲ್ಲಿ ಕುಂದ್ರು.
ಯಾಕ
ಇನ್ನೂ ಕಾರ್ಯಕ್ರಮ ಎರಡು ತಾಸು ಐತಿ. ಯಾರ್ಯಾರ ಬರ್ತಿರೋ ಯಾರ್ಯಾರು ಹೊಕ್ಕಿರೋ, ಮೊದಲ ಹಳ್ಳದ ದಂಡಿಗೆ ಸ್ಟೇಜ್ ಹೊಡೆದಾರ, ತಂಡ ಎತ್ತಿ ತಿಂಡಿ ಎದ್ದು ಅವು ಕುಂತಾವ. ಮತ್ತ ಅಲ್ಲಿ ಕುರ್ಚಿ ಮೇಲೆ ಇದ್ದಾರ ಹೊಸರು ಇಲ್ಲಿ ಬಂದ್ರ ನಾವು ಅಲ್ಲಿ ಹೋಗೋದಾಕೈತಿ ರೂಮಿಗಿಂದ.
ನಮ್ಮ ಮಾವ ನೋಡಿ ಹೆಂಗ ಕುಲು ಕುಲು ಅಂತ ನಗಕತ್ತಾನಲ್ಲ ಚೇರ್ ಮ್ಯಾಗ.
ಅವಂದು ಫುಲ್ ಖುಷಿ, ಯಾರ್ಯಾರ ಬರ್ತಿರೋ ಅನ್ನೋದ್ಲಿ ಮೊದಲ್ ಫಸ್ಟ್ ಪಾಳ್ಯಕ್ ಅವನ ಅದ. ನೀವು
ಇಲ್ಲಿ ಕೇಳ, ನೆಕ್ಸ್ಟ್ ಹೇಳ್ತೀನಿ. ಹಾ
ಕಾಕ ಚಿಗ ಹೋದಲ್ಲ ಇಲ್ಲ, ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನ ಈಗ.
ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಮಾವ. ಹೌದಿಲ್ಲ, ಬಂದಿಲ್ಲ. ಹಾ ಬಂದಿಲ್ಲ. ಹಾ
ಅಲಾ ಕಾಳ ಅವ ಏನಂತಾರ ಗೊತ್ತ ನಮ್ ಕಾಕ?
ಏನಂತ ಹೇಳು.
ಏನ್ ಮಾಡೋದ್ಲಿ ಮೈಲಾರಿ, ಬರೋದು ಬಂದಲ್ಲ ನಮ್ಮೂರಿಗೆ ಒಂದ್ ಇಪ್ಪತ್ತು ವರ್ಷ ಹಿಂದ್ ಬರ್ಲಿಲ್ಲ, ನೋಡ್ತಿದ್ವಿ ಒಂದ್ ಕೈ ಅಂತಾರ.
ಏನ್ ಗೊತ್ತಾ, ಕೇಳ್ತೀನಿ ಕೇಳ್ರಿ ಎಲ್ರು.
ಹಾ ಹೇಳ, ಬಡ ಬಡ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅವಿ ಅದ್ರ ನಿನ್ನ ಪರ್ಸನಲ್, ನಾ ತಂದು ಏನ್ ಮಾಡ್ಲಿ?
ಅಯ್ಯ ಇಲ್ಲಿ ಕೇಳ, ಮುಂದಿನ ಹೇಳ್ತೀನಿ.
ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಆಟಗಳು ತನಕ ಮೆಂಟೇನ ಮಾಡತೀರ.
ಹಾ ಹಾ ಹಾ
ಹೌದಲ್ಲ?
ನೀ ಲವ್ ಮಾಡ್ಬೇಕು ನಿಯತ್ತಾಗಿದ್ದಿದ್ರ ನಾವ್ಯಾಕ ದಾರಿ ಬಿಡ್ತಿದ್ವಿ ಅಯ್ಯವ್ವ? ಅದಿಲ್ಲ ಕಾಕ, ಬರಬ್ಬರ ಐತಿಲ್ಲ ನಾ ಹೇಳಿದ್ದ ನೋಡಲ್ಲ.
ಆ ಸೂಪರ್ ಮಾವ.
ಲಕ್ಷ್ಮಿ, ನಮ್ ಕಾಕನ ಕಬ್ಬಿನ ಹೊಲ ನೋಡಿ ನೀ?
ಮಾವ ನಿನ್ ಕಬ್ಬಿನ ಹೊಲ ಐತಿ?
ಆ ಮಾನ್ಯ ಮಾನ್ಯ ಕಟಾವ್ ಮಾಡ್ಸ್ಯಾನವ.
ಹೌದಾ? ಮಾವ ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?
ಮುಂಜಾನೆ ಭೇಟಿಯಾಗ
ಹೌದಾ? ಇಲ್ಲ.
ಕಬ್ಬಿನ ಹೊಲ್ದಾಗ ಶೆಟ್ ಐತಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನ.
ಆ?
ಓಕೆ, ತುಂಬಾ ಧನ್ಯವಾದಗಳು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ musicmailari ಹಾಗೆ ಲಕ್ಷ್ಮಿ ಅವರ ಒಂದು ಹಾಸ್ಯದ ಝಲಕನ್ನು ನೋಡಿದ್ರೆ ಅದರ ಜೊತೆಗೆ ಈಗ ಸ್ಥಳೀಯ.